Hi friends, welcome to the channel. ಇವತ್ತಿನ ನನ್ನ ವಿಡಿಯೋದಲ್ಲಿ ನನಗೆ ಕುಕ್ಕಿಂಗ್ ಕೆಲಸ ಬಿಟ್ಟು ಬೇರೆ ಇನ್ನೇನೇನು ಕೆಲಸ ನಾನು ಮನೆಯಲ್ಲಿ ಫ್ರೀ ಆಗಿದ್ದಾಗ ಮಾಡ್ಕೊಳ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದು ಈವ್ನಿಂಗ್ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಂಗಾಗಿ ಅದೊಂದು ವಿಡಿಯೋ ಮಾಡ್ಕೊಂಡಿದ್ದೆ. ಬೆಳಗ್ಗೆನೇ ಬ್ಲ್ಯಾಂಕೆಟ್ನ ಹಾಗೆ ಸುಮ್ಮನೆ ಒಣಗಾಕಿದ್ದೆ, ಅದನ್ನು ಹಾಗೆ ನೀಟಾಗಿ ಕೊಡ್ವಿ ಮರ್ಚಿಟ್ಕೊಳ್ತಾ ಇದ್ದೀನಿ. ಎಷ್ಟು ಬಿಸಿಲಿದೆ ನೋಡಿ, ಸಖತ್ ಬಿಸಿಲಿತ್ತು. ಒಂದೊಂದು ಟೈಮ್ ಫುಲ್ಲು ಕೂಲಾಗಿರುತ್ತೆ, ಒಂದು ಸರಿ ತುಂಬಾ ಸಡನ್ನಾಗಿ ಬಿಸಿಲು ಬಂದುಬಿಡುತ್ತೆ. ಇಷ್ಟು ಬಿಸಿಲಿದ್ರೆ ಸ್ಕಿನ್ ಹಾಳಾಗದೇ ಇರುತ್ತಾ? ಹಂಗಾಗಿ ನಾನು ಸನ್ಸ್ಕ್ರೀನ್ ಲೋಷನ್ನ ಮಿಸ್ ಮಾಡದೆ ಅಪ್ಲೈ ಮಾಡ್ತೀನಿ. ಬೆಳಗ್ಗೆ ಕೆಲಸ ಮಾಡ್ತಾ ಮಾಡ್ತಾ ನಾವು ಸ್ಕಿನ್ ಕೇರ್ ಮಾಡ್ಕೊಳ್ಳೋದನ್ನೇ ಮರ್ತ್ಬಿಡ್ತೀವಿ. ಅವಾಗವಾಗ ನಾನು ಸ್ಕಿನ್ ಕೇರ್ ಕೂಡ ಮಾಡ್ಕೊಳ್ತಾ ಇರ್ತೀನಿ. ಸನ್ಸ್ಕ್ರೀನ್ ಲೋಷನ್ ಮಾತ್ರ ಮಿಸ್ ಮಾಡಲ್ಲ. ಒಂದೊಂದು ಟೈಮ್ ತುಂಬಾ ಬಿಸಿಲು ಬರುತ್ತೆ. ಇದು ಬಂದು ಓಝೋನ್ ಪ್ರಾಡಕ್ಟು. ಇದು ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ ಸನ್ಸ್ಕ್ರೀನ್ದು. U V A U V ಬಿಯಿಂದ ನಿಮಗೆ ತುಂಬಾ ಪ್ರೊಟೆಕ್ಟ್ ಮಾಡುತ್ತೆ. ಇದಕ್ಕೆ ಅಲೋವೆರಾ ಕೂಡ ಮಿಕ್ಸ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಸೂಟಬಲ್ ಆಗುತ್ತೆ. ಆಯಿಲಿ ಸ್ಕಿನ್ ಇರೋರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದನ್ನು ಅಪ್ಲೈ ಮಾಡಿ ನೀವು ಬಿಸಿಲಿಗೆ ಹೋದರೂ ನಿಮ್ಗೆ ಯಾವುದೇ ರೀತಿ ಸ್ಕಿನ್ ಹಾಳಾಗಲ್ಲ, ತುಂಬಾ ಪ್ರೊಟೆಕ್ಟಿವ್ ಆಗಿರುತ್ತೆ. ಈ ಒಂದು ಪ್ರಾಡಕ್ಟು ಎಲ್ಲಾದರೂ ನಾನು ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಇದೆಲ್ಲ ಒಂದು ಪ್ರಾಡಕ್ಟು ನಾನು ಹಾಕಿದ್ದೆ. ಫೇಸ್ ವಾಶ್ ಆಗಿರ್ಬೋದು, ಸ್ಕ್ರಬ್ ಆಗಿರ್ಬೋದು, ಫೇಸ್ ಪ್ಯಾಕ್ ಆಗಿರ್ಬೋದು, ಎಲ್ಲನೂ ಇದು ಸಪ್ರೇಟಾಗಿ ಓಝೋನ್ ಪ್ರಾಡಕ್ಟ್ ಅಂತಲೇ ನಾನು ರಿವ್ಯೂ ಮಾಡಿದ್ದೀನಿ. ಅದನ್ನು ಹೋಗಿ ನೋಡಿ. ಈಗ ನಂದು ಕುಕ್ಕಿಂಗ್ ಏನಾದರೂ ಕೆಲಸ ಇಲ್ಲ ಅಂದರೆ ಸಪ್ರೇಟಾಗಿ ಏನಾದರೂ ಈ ಥರ ಚಿಕ್ಕ ಪುಟ್ಟದಿದ್ದರೆ ಮಾಡ್ಕೊಳ್ತೀನಿ. ಆಯಿಲ್ ಖಾಲಿಯಾಗಿತ್ತು, ಹಾಗಾಗಿ ಆಯಿಲ್ ತರಿಸಿದ್ದೆ. ಹಾಗೆ ಬಾಟಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಡ್ತೀನಿ. ಎಣ್ಣೆ ಖಾಲಿ ಆದಾಗೆಲ್ಲನೂ ಅಷ್ಟೇ ಈ ರೀತಿ ವಾಶ್ ಮಾಡಿಕೊಂಡು ಸಪ್ರೇಟಾಗಿ ಇಟ್ಬಿಡ್ತೀನಿ. ಅದು ನೋಡೋದಕ್ಕೂ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಅಡುಗೆ ಮಾಡಬೇಕಾದ್ರೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಗೊತ್ತಾ. ಅದು ಮುಟ್ಟೋಕ್ಕಾಗಿರ್ಬೋದು, ಅದು ಯೂಸ್ ಮಾಡಬೇಕಾದ್ರೆ ಎಷ್ಟು ಖುಷಿ ಆಗುತ್ತೆ. ಹಾಗಾಗಿ ನಾನು ಎಣ್ಣೆ ಖಾಲಿ ಆದ ತಕ್ಷಣವೇ ಈ ಥರ ವಾಶ್ ಮಾಡಿ ಎಣ್ಣೆ ಹಾಕ್ಕೊಂಡು ಇಟ್ಕೊಳ್ತೀನಿ. ಇದು ನಾನು ಆನ್ಲೈನಲ್ಲಿ ತೊಗೊಂಡಿದ್ದೆ. ಇದ್ರ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು. ನಾನೊಂದು ತ್ರೀ ಫೋರ್ ಡೇಸ್ಗೆ ಆಗೋಷ್ಟು ನಾನು ಎತ್ತಿಟ್ಕೊಳ್ತೀನಿ, ಅಥವಾ ಒನ್ ವೀಕಿಗಾದರೂ ಆಗುತ್ತೆ. ತುಂಬ ದಿನ ಇಡಬಾರ್ದು. ಸೊ ಹಂಗಾಗಿ ಸ್ವಲ್ಪ ನಾನು ಬೇರೆ ಬೇರೆ ಮಸಾಲೆ ಸಾಂಬಾರು, ಪಲಾವ್ ಆಗಿರ್ಬೋದು, ಈ ಥರ ಎಲ್ಲ ತುಂಬ ಬಳಸ್ತಾ ಇರ್ತೀನಿ. ಹಾಗಾಗಿ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಡ್ತೀನಿ. ಯಾಕಂದರೆ ತಕ್ಷಣ ಅಡುಗೆ ಮಾಡಬೇಕಾದ್ರೆ ತುಂಬ ಗಡಿಬಿಡಿಲಿ ಮಾಡೋದಕ್ಕಾಗಲ್ಲ, ಹಂಗಾಗಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಹಾಗೆಯೇ ತರಕಾರಿ ಎಲ್ಲ ತರಿಸಿದ್ದೆ ನಮ್ಮ ಮಾವನ ಹತ್ರ, ಅವರೆಲ್ಲ ತೊಗೊಂಡು ಬಂದಿದ್ದರು, ಎಲ್ಲ ಜೋಡಿಸಿಟ್ಟೆ. ಹಾಗೆ ಕರಿಬೇವು ಕೂಡ ನನಗೆ ಇಮ್ಮಿಡಿಯೇಟಾಗಿ ಬೇಕು ಅಂದರೆ ತಕ್ಷಣ ನನಗೆ ತೆಗಿಯಕ್ಕೆ ತೆಗೆದು ಎಲ್ಲ ತೊಳ್ಕೊಂಡೆಲ್ಲ ಮಾಡೋದಕ್ಕಾಗಲ್ಲ. ಹಂಗಾಗಿ ಈ ರೀತಿ ಒಂದು ನೀಟಾಗಿ ತೊಳೆದ್ಬಿಟ್ಟು ಒಣಗಾಕಿ ಇವಾಗ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಅತ್ತೆ ಇಲ್ಲದೆ ಇರೋದ್ರಿಂದ ಈ ಕೆಲಸನ ನಾನು ಮಾಡ್ತಿದ್ದೀನಿ, ಇಲ್ಲಾಂದರೆ ಇದನ್ನೆಲ್ಲ ಅವರೇ ಮಾಡಿಕೊಡ್ತಾಯಿದ್ರು ನನಗೆ. ಸೊ ಇದನ್ನೆಲ್ಲ ಟ್ರಾನ್ಸ್ಫರ್ ಮಾಡಿಕೊಂಡು ಕರಿಬೇವನ್ನ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಆವಾಗ ಅಡುಗೆ ಮಾಡಬೇಕಾದ್ರೆ ತುಂಬಾ ಈಸಿ ಆಗುತ್ತೆ. ತುಂಬಾ ಸ್ಮಾರ್ಟ್ ವರ್ಕ್ ಮಾಡೋದ್ರಿಂದ ನಮಗೆ ಎಲ್ಲ ಕೆಲಸಕ್ಕೂ ತುಂಬಾ ಎಲ್ಪ್ ಆಗುತ್ತೆ. ನೀವು ಕೂಡ ಇದೇ ರೀತಿ ಮಾಡ್ತಾ ಇಲ್ಲ, ಸ್ಟಾರ್ಟ್ ಮಾಡ್ಕೊಂಡಿಲ್ಲ ನೀವು ಇನ್ನೂ ಅಂದರೆ ಇದನ್ನೆಲ್ಲ ಟಿಪ್ಸ್ನ ಫಾಲೋ ಮಾಡಿ.
ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಈಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ನಮ್ಮ ಮಾವ ಎರಡೂವರೆ ಕೆ ಜಿ ಅವರೆಕಾಳು ತೊಗೊಂಡು ಬಂದಿದ್ದರು. ಇದನ್ನ ನೋಡಬೇಕಾದ್ರೆ ನಮ್ಮ ಅತ್ತೆನ ತುಂಬ ನೆನೆಸ್ಕೊಂಡೆ. ಇದರಲ್ಲಿ ರುಚಿ ರುಚಿಯಾಗಿ ಅಡುಗೆ ಮಾಡಿ ಕೊಡ್ತಾಯಿದ್ರು. ಹಾಗೆ ಇದನ್ನು ಬಿಡಿಸ್ಕೊಂಡು ಇಬ್ಬರು ಕೂತ್ಕೊಳ್ತಿದ್ವಿ ಮಾತಾಡಿಕೊಂಡು. ಅವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತೀನಿ. ಅದಕ್ಕೆ ಈಗ ಯಾರ ಜೊತೆ ಡಿಸ್ಕಷನ್ ಮಾಡ್ತಿದ್ದೀನಿ ಅಂತ ಕೇಳಿ.
ಏ ಸೌಂದ,
ಹ್ಮ್.
ಪಾಪ, ನಿನಗೆ ಹೆಸರೋ ಏನೋ, ನಿನಗೆ ಕರೆಯೋ ಹೆಸರೋ ಏನೋ.
ನಾನು ಎರಡು ನನ್ನ ಹೆಸರಲ್ಲ, ಅದಕ್ಕೆ ನಾನು ಅದೇ ಕುತ್ಕೊಂಡ್ಬಿಟ್ಟೆ ಬಾಗಿಲು ಬಾಕಂದ್ಬಿಟ್ಟಣ. ನಿಮ್ಮ ಹೆಸರು ಏನಾನ ಇಟ್ಟಿದ್ರು.
ಹ್ಞೂ
ಆ ಧನ್ವಿಕಾ ಅಂತ ಇಟ್ಟಿದ್ರೆ ಆಗೋದು. ಅದೇ ಎಷ್ಟು ಚೆನ್ನಾಗೈತೆ ಹುಡುಗಿ ಹೆಸರು.
ಅವಳ ಧನ್ವಿಕಕ್ಕ. ಏನು ನನ್ನ ಹೆಸರು? ಧನ್ವಿಕಕ್ಕ, ಶರಣೆ ಮಗಳು.
ಹ್ಮ್ ಚೆನ್ನಾಗಿ
ಅವರೆಕಾಳಲ್ಲಿ ಏನೇನು ಮಾಡ್ಬೋದು ಅಂತ ಹೇಳಪ್ಪ. ಉಪ್ಪಿಟ್ಟು ಮಾಡ್ಬೋದು,
ಉಪ್ಪಿಟ್ಟು ಮಾಡ್ಬೋದು, ಸಾಂಬಾರ್ ಮಾಡ್ಬೋದು,
ಸಾಂಬಾರು ಮಾಡ್ಬೋದು,
ಆಮೇಲೆ ಅವರೆಕಾಳು ಪಲಾವ್ ಮಾಡ್ಬೋದು,
ಹ್ಞೂ ಅವರೆಕಾಳು ಪಲಾವ್ ಮಾಡ್ಬೋದು.
ಅವರೆಕಾಳಲ್ಲಿ ಪಲ್ಯ ಮಾಡ್ಬೋದು,
ಎಂಥ ಪಲ್ಯ
ಗೊಜ್ಜು ಪಲ್ಯ, ಗೊಜ್ಜು, ಪೂರಿ ಪಲ್ಯ, ಆ ಪೂರಿ ಗೊಜ್ಜು ಮಾಡ್ಬೋದು.
ಏನೇನೋ ಹೇಳ್ತೀಯಾ? ಹ್ಞೂ
ಆಮೇಲೆ ಅವರೆಕಾಳು ಫ್ರೈ, ಇದು ಅವರೆಕಾಳಲ್ಲಿ ಚಿಕನ್, ಅವರೆಕಾಳು ಚಿಕನ್ ಫ್ರೈ ಮಾಡ್ಬೋದು, ಚಿಕನ್ ಫ್ರೈ ಮಾಡ್ಬೋದು.
ಮಮ್ಮಿ ಇರ್ಬೇಕಾಯ್ತು, ಇದ್ರಲ್ಲಿ ಸಖತ್ತಾಗಿ ಸಾಂಬಾರು ಮಾಡ್ಕೊಡೋದು. ಹ್ಞೂ
ಆಮೇಲೆ ಅವರೆಕಾಳಲ್ಲಿ ಆ, ಇದು ಎಣ್ಣೆ ಕಾಳು ಮಾಡ್ಬೋದು.
ಎಂಥದ್ದು
ಎಣ್ಣೆ ಎಣ್ಣೆ ಕಾಳು,
ಏನೇನೋ ಹೇಳ್ತೀಯ, ಬಾಯಿಗೆ ಬಂದಿದ್ದಲ್ಲ
ಎಣ್ಣೆ ಕಾಳು ಅದನ್ನ ಹುರಿದು ಎಣ್ಣೆಯಲ್ಲಿ ಫ್ರೈ ಮಾಡ್ಬಿಟ್ಟು ಖಾರ ಉಪ್ಪು ಎಲ್ಲ ಹಾಕಿ ಮಾಡೋದು.
ಅದಕ್ಕೆ ಎಣ್ಣೆ ಕಾಳ.
ಹಾ, ಎಣ್ಣೆ ಕಾಳು ಅದು ಎಣ್ಣೆಲಿ ಹುರಿತಿರೋದು ಎಣ್ಣೆ ಕಾಳು.
ಅಯ್ಯಪ್ಪ ದೇವ್ರೆ.
ಎಣ್ಣೆ ಕಾಳು ಮಾಡ್ಬೋದು.
ಹಾಂ,
ಹ್ಮ್ ಅದು ಎಣ್ಣೆ ಎಣ್ಣೆ ಕಾಳು ಅಂತಾನೆ.
ಚಿಲ್ಕ ಅವರೆಕಾಳು ಸಾಂಬಾರು.
ಹಾ, ಹೇಳಿದ್ನಲ್ಲ, ಇದು ಸಾಂಬಾರು ಅಂತಾನೆ.
ನನಗಿದು ಚಿಲ್ಕ್ಸಕ್ಕಂತೂ ಆಗಲ್ಲಪ್ಪ, ಮಮ್ಮಿ ಇದ್ರೆ ಚಂದ.
ಚಿಲ್ಕ್ಸಕ್ಕೆ ಬಿಸಿಲಲ್ಲೇ ಚಿಲ್ಕ್ಸ್ಬೇಕು.
ಅಯ್ಯಪ್ಪ ದೇವ್ರೆ,
ನೀನ್ ಅಂಡೆ ಹಾಕಿಟ್ಟಾಗ.
ಅಯ್ಯೋ ಅರ್ಜೆಂಟ್ ಅರ್ಜೆಂಟಿಗೆ ಯಾವುದೋ ಒಂದು.
ಕೊನೆಗೂ ಫೈನಲಾಗಿ ಇದನ್ನು ಬಿಡಿಸೋವರೆಗೂ ನಮ್ಮ ಅತ್ತೆನ ನೆನೆಸ್ಕೊಂಡು ಬಿಡಿಸಿ ಬಿಡಿಸಿ ಇದನ್ನು ತುಂಬಿಸಿದೆ. ಎರಡೂವರೆ ಗಂಟೆ ಆಯಿತು ಗೊತ್ತಾ. ಸಖತ್ ಬಿಗ್ ಬಾಸ್ ನೋಡಿಕೊಂಡು ಬೆಳಗ್ಗೆ ಬಿಡಿಸಿ ಇಟ್ಕೊಂಡ್ಬಿಟ್ಟೆ. ಯಾಕಂದರೆ ಇದು ತಂದ ತಕ್ಷಣ ಬಿಡಿಸಿ ಇಟ್ಕೊಂಡ್ಬಿಟ್ರೆ ನಾವು ಯಾವಾಗಲಾದರೂ ಸಾಂಬಾರಿಗೆ ಯೂಸ್ ಮಾಡ್ಕೊಳ್ಬೋದು. ಹಾಗೆ ನಾಳೆ ಬಿಡಿಸ್ತೀವಿ, ಆಮೇಲೆ ಬಿಡಿಸೋಣ ಆಮೇಲೆ ಬಿಡಿಸೋಣ ಅಂತ ಇದ್ದರೆ ಅದು ಹಾಗೇ ಇರುತ್ತೆ. ಹಂಗಾಗಿ ನಾನು ತಂದ ತಕ್ಷಣ ಬಿಡಿಸಿ ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ತೀನಿ. ಈಗ ನಮ್ಮ ನಾದಿನಿಗೆ ಹುಷಾರಿರಲಿಲ್ಲ, ಅವಳಿಗೆ ಒಂದು ಹೆಲ್ತಿ ಹಾಗೆ ಒಂದು ಕಷಾಯ ಮಾಡೋಣ ಅಂತ ಬಂದೆ. ಹಾಗೆ ನಮ್ಮ ಅತ್ತೆ ಅಲ್ಲೇ ಊರಿಂದನೇ ನನಗೆ ಫೋನಲ್ಲಿ ಹೇಳಿದರು, ಈ ರೀತಿ ಎಲ್ಲ ಹಾಕಿ ಮಾಡಿಕೊಡು ಕಷಾಯನ ಅಂತೇಳಿ. ಹಂಗಾಗಿ ಅವಳಿಗೆ ಕಷಾಯ ಮಾಡಿಕೊಡ್ತಿದ್ದೀನಿ. ಕಷಾಯಕ್ಕೆ ಏನೇನು ಇಂಗ್ರೀಡಿಯೆಂಟ್ ಹಾಕ್ತಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಅಮ್ ಅಮೃತ ಬಳ್ಳಿ, ಹಾಗೆ ಮೆಣಸು, ಧನಿಯಾ, ಒನ್ ಟೇಬಲ್ ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ, ಪುದೀನ, ಹಾಗೆ ಒನ್ನೆಲ್ಗ ಅರಿಶಿನ, ಸ್ವಲ್ಪ ಶುಂಠಿ, ಇಷ್ಟೆಲ್ಲ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಲೋಟ ನೀರು ತೊಗೊಂಡಿದ್ದೀನಿ. ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಗ್ಲಾಸ್ ನೀರು ಹಾಫ್ ಗ್ಲಾಸ್ ನೀರು ಹಾಕಬೇಕು, ಅಷ್ಟು ಚೆನ್ನಾಗಿ ಕುದಿಸ್ಬೇಕು. ಅದು ಅದು ರಸ ಎಲ್ಲ ಬಿಟ್ಕೊಂಡ್ರೆ ಸ್ಟ್ರಾಂಗಾಗಿ ಕಷಾಯ ಕೂಡ ಚೆನ್ನಾಗಿ ರೆಡಿ ಆಗುತ್ತೆ. ಶುಂಠಿನ ಈ ಥರ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ, ರಸ ಎಲ್ಲ ಚೆನ್ನಾಗಿ ಇಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಹಾಗೆ ಮೆಣಸು ಆಮೇಲೆ ಧನಿಯಾನ ಕುಟ್ಕೊಂಡು ಹಾಕ್ತಾಯಿದ್ದೀನಿ. ಇದು ಪೌಡರ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದು ರಸ ಚೆನ್ನಾಗಿ ಬಿಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಾವು ಈ ಥರ ಕುಟ್ಟಿ ಹಾಕ್ ಹಾಕಲಿಲ್ಲ ಅಂದರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ ಅಂತ ನನಗೆ ಅನ್ನಿಸ್ತು. ಅದಕ್ಕೆ ನಾನು ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಯಾವ್ಯಾವ ಥರ ಎಲೆ ತೊಗೊಂಡಿದ್ನೋ ಎಲ್ಲನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಇದೆಲ್ಲ ನಮ್ಮ ಮನೇಲಿ ನಮ್ಮ ಅತ್ತೆನೇ ಬೆಳೆಸಿರೋದು. ನಾನು ಆಲ್ರೆಡಿ ಎಷ್ಟೊಂದು ಸರಿ ನಾನು ಗಿಡ ಎಲ್ಲ ತೋರಿಸಿರ್ತೀನಿ ಯಾವ್ದ್ಯಾವ್ದು ಬೆಳೆಸಿದ್ದಾರೆ ಅಂತ. ನೋಡಿ, ಈ ರೀತಿ ಎಲ್ಲ ಬೆಳೆಸಿದ್ರೆ ನಮಗೆ ಹೆಲ್ತ್ ಇಶ್ಯೂಸ್ ಆದಾಗ ಈ ಥರ ಎಲ್ಲ ನಾವು ಕಷಾಯ ಮಾಡ್ಕೊಂಡು ಕುಡಿದ್ರೆ ಎಷ್ಟು ಚೆನ್ನಾಗಿ ಹುಷಾರಾಗುತ್ತೆ. ಈಗ ಆಲ್ರೆಡಿ ಅವಳಿಗೆ ಹೋಗ್ತಾ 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 ಇವಾಗ ಹುಷಾರು ಕೂಡ ಆಗ್ತಾಯಿದೆ. ಈಗ ವೆದರ್ ಕೂಡ ಒಂದೊಂದು ಟೈಮು ತುಂಬಾ ಕೂಲ್ ಇರುತ್ತೆ, ಒಂದು ಸರಿ ತಕ್ಷಣ ಬಿಸಿಲು ಬಂದುಬಿಡುತ್ತೆ, ಬೇರೆ ಕಡೆ ಎಲ್ಲ ಮಳೆ ಆಗ್ತಾಯಿದೆ. ಸೊ ಹಂಗಾಗಿ ನೀವು ಡೈಲಿ ಮಾರ್ನಿಂಗ್ ಈ ರೀತಿ ಕಷಾಯ ಕುಡಿಯೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ನಿಮಗೆ ಇಮ್ಯುನಿಟಿ ಪವರ್ಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಂಗಾಗಿ ಇದೇ ರೀತಿ ನೀವು ಕಷಾಯ ಮಾಡ್ಕೊಂಡು ಕುಡೀರಿ. ಡೈಲಿ ಒನ್ ಟೈಮ್ ಕುಡಿದ್ರೆ ಸಾಕು. ನಾವೀಗ ವೆಯ್ಟ್ ಲಾಸ್ ಮಾಡ್ತಿದ್ದೀವಿ ಅಂತ ದಿನ ಎರಡು ಮೂರು ಸರಿ ಮಾಡ್ಕೊಂಡು ಕುಡಿಬಾರ್ದು. ಸೊ ಯಾವುದೇ ಒಳ್ಳೇದಿದ್ರೂ ಅಮೃತನೂ ವಿಷ ಆಗುತ್ತೆ, ಅತಿಯಾಗಿ ಯಾವುದನ್ನು ಕುಡಿಬಾರ್ದು. ಹಂಗಾಗಿ ನಾನು ಯಾವ ಮೆಥಡಲ್ಲಿ ಮಾಡ್ತಿದ್ದೀನೋ ಇದೇ ರೀತಿ ಮಾಡಿ. ನಮ್ಮತ್ತೆ ನಮ್ಗೆ ಯಾರಿಗೇ ಹುಷಾರಿಲ್ಲ ಅಂದರೂ ಅವ್ರಿಗಿದೆ ನಮ್ಗೆ ಇದೇ ರೀತಿಯೇ ಮಾಡ್ಕೊಡೋದು. ಸೊ ಹಂಗಾಗಿ ಅವ್ರು ಹೇಗೆ ಹೇಳಿದಾರೋ ಹಾಗೆ ಮಾಡಿದ್ದೀನಿ. ಈಗ ಇದು ಸ್ಮೆಲ್ ಹೋಗಬಾರ್ದು, ತುಂಬ ಸಿಮ್ಮಾಗಿಟ್ಟು ಪ್ಲೇಟ್ನ ಕ್ಲೋಸ್ ಮಾಡಬೇಕು. ಅದು ಮನೆಯೆಲ್ಲ ಘಮ ಘಮ ಅಂತಿರುತ್ತೆ ಕಷಾಯ ಸ್ಮೆಲ್ಲು. ಆವಾಗ ಅದು ಈಗ ಚೆನ್ನಾಗಿ ಆಗ್ತಾಯಿದೆ ಅಂತ ಹೇಳಿ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಅದು ರಸ ಬಿಟ್ಕೊಂಡಿದೆ ಎಲ್ಲನೂ, ಎಲೆದಾಗಿರ್ಬೋದು, ಶುಂಠಿ, ಧನಿಯಾ ಎಲ್ಲನೂ ಈ ರೀತಿ ರಸ ಬಿಟ್ಕೊಂಡಿದೆ. ಜೋರಾಗಿ ಇಟ್ಬಿಟ್ಟು ಕುದಿಸ್ಬಾರ್ದು ಇದನ್ನು, ಅದು ರಸ ಬಿಟ್ಕೊಳ್ಳಲ್ಲ ನೀಟಾಗಿ. ಹಂಗಾಗಿ ತುಂಬ ಸಿಮ್ಮಿಗಿಟ್ಬಿಟ್ಟು ಚೆನ್ನಾಗಿ ಅದು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆವಾಗ ರಸ ಎಲ್ಲ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಂಡಲ್ಲಿ ನೀವು ಒಂದು ಚಿಟಿಕೆ ಅರಶಿನ ಹಾಕಬೇಕು. ನಾನಿವಾಗ ಇನ್ನೇನು ಕುದೀತಾ ಮುಗೀತು ಅನ್ನೋ ಟೈಮಲ್ಲಿ ಹಾಕ್ತಿದ್ದೀನಿ. ಇವಾಗ ಮೆಸರ್ಮೆಂಟ್ ತೋರಿಸ್ತಾ ಇದ್ದೀನಿ. ನಾನು ಸ್ಟಾರ್ಟಿಂಗ್ ಈ ಲೋಟದಲ್ಲಲ್ವ ನೀರು ಹಾಕ್ಕೊಂಡಿದ್ದು, ಇವಾಗ ಫಿಲ್ಟರ್ ಮಾಡಿ ಗ್ಲಾಸ್ ಲೋಟಕ್ಕೆ ಹಾಕ್ತಾಯಿದ್ದೀನಿ. ಅದಕ್ಕೆ ನಿಮಗೆ ಮೆಸರ್ಮೆಂಟ್ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಒಂದು ಗ್ಲಾಸ್ ನೀರಾಯಿತು ಇದು. ಈಗ ಈ ಲೋಟಕ್ಕೆ ನಾನು ಫಿಲ್ಟರ್ ಮಾಡಿ ಕಷಾಯನ ಹಾಕ್ತೀನಿ. ಎಷ್ಟು ಕುದಿಸಿದ್ದೀನಿ ನಾನು ಎಷ್ಟೋ ತನಕ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇವಾಗ ಅರಶಿನ ಎಲ್ಲ ಹಾಕಿ ಕುದಿಸಿದ್ನಲ್ವ, ಇವಾಗ ಇದನ್ನು ಇಳಿಸ್ಬಿಟ್ಟು ಫಿಲ್ಟರ್ ಮಾಡ್ತೀನಿ. ಅದು ಕಷಾಯ ಎಷ್ಟಾಗಿದೆ ಅಂತ ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ.
ಸುಮ್ಮನೆ ಟೀ ಕಾಫಿ ಮಾಡ್ಕೊಳ್ತಾರಲ್ಲ ಆ ರೀತಿ ಅಲ್ಲ ಇದು. ಕಷಾಯ ಅಂದರೆ ಕಷಾಯ ಅಂದರೆ ಕಷಾಯ ಥರನೇ ಮಾಡ್ಕೊಂಡು ಕುಡಿಬೇಕು. ಸೊ ಹಂಗಾಗಿ ಜಾಸ್ತಿ ಹೊತ್ತು ಅದು ಕುದಿಸಿ ಕುದಿಸಿ ಇಷ್ಟ ಆಯಿತು. ನೀವು ಯಾವುದೇ ಲೋಟ ತೊಗೊಳ್ಳಿ, ಅದರಲ್ಲಿ ಅರ್ಧದಷ್ಟು ಅದು ಚೆನ್ನಾಗಿ ಕುದ್ ಕುದ್ದಿ ಕುದ್ದಿ ಇಷ್ಟ ಆಗಿರಬೇಕು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thanks for watching. Bye.